ಯಜಮಾನ್ರೆ, ಏನಾಯ್ತು ಏನು?
ಯಜಮಾನ್ರೆ, ಏನ್ ಕೆಲಸ ಮಾಡ್ತೀರಾ ನೀವು?
ವ್ಯಾಪಾರ ವ್ಯವಸಾಯ.
ಆ, ಇದೇ ನಿಮ್ದೇ ಊರಾ?
ಸ್ವಂತೂರು, ಐದನೇ ತಲೆಮಾರು ನಮ್ಮ ಮಗಂದು.
ಆ, ಜಮೀನ್ ಎಲ್ಲಿತ್ತು ನಿಮ್ದು?
ಕೆರೆ ದಂಡೇಲಿ.
ಓಕೆ, ನಿಮ್ಗೆ ಇವಾಗ ವಿಚಾರ ಎಷ್ಟು ಗಂಟೆಗೆ ಗೊತ್ತಾಯ್ತು ನಿನ್ನೆ?
ನಿನ್ನೆ ದಿನ ಎಂಟು ಮುಕ್ಕಾಲು ಒಂಬತ್ತಕ್ಕೆ ಗೊತ್ತಾಯಿತು.
ಹಾ, ಬೆಳಗ್ಗೆ.
ಹ್ಞೂ, ಬೆಳಿಗ್ಗೆ.
ಏನಂತ ಬಂತು?
ನಮ್ಮ ಕುಮಾರ್ ಅಂತ ಇದ್ದಾರೆ ನಮ್ಮ ಎದುರು ಮನೆಯವರು,
ಹಾ.
ಕ್ಯಾಮ್ರಾ ಕ್ಯಾಮ್ರಾ ನೋಡಿ.
ಅವರು ಹಿಂಗೆ ಹಿಂಗಾಗಿದೆ ಬಾರಪ್ಪ, ನಿಮ್ಮ ಹೊಲದಲ್ಲಿ ಯಾರೋ ಏನೋ ಮಾಡಾಕಿದ್ದಾರೆ, ಅದನ್ನು ಬಾಳೆಕಂದು ಕಡ್ದು ಬಿಟ್ಟಿದ್ದಾರೆ, ಅಲ್ಲೇ ಐತೆ, ಎಕ್ಸಲ್ ಐತೆ, ಅಲ್ಲೇ ಐತೆ ಅಂತಂದು ಹೇಳಿದರು. ಅವಾಗ ಹೋಗಿ ನೋಡಿದ್ವಿ, ಎಕ್ಸಲ್ ಇತ್ತು. ತಿರ್ಗಾ ನಾವು ಪೊಲೀಸ್ ಸ್ಟೇಷನ್ಗೆ ನಮ್ಮ ರಾಜ್ಕುಮಾರು ಫೋನ್ ಮಾಡಿ ಹೇಳಿದರು.
ಯಾರು ಮಾಡಿದ್ದು?
ಎಲ್ಲಿಗೆ
ಯಾರ ಹತ್ರ ಮಾಡಿದ್ದು?
ರಾಜ್ಕುಮಾರು ಫೋನ್ ಮಾಡಿದರು.
ಹಾ. ಅಲ್ಲ, ನಿಮ್ಮ ಮಗಂಗೆ ಆ ಥರ ಮಾಡಿದವ್ರು ಯಾರು?
ಮಹೇಶ್.
ಹಾ, ಯಾರವ್ರು?
ನಮಗೂ ಅವ್ರಿಗೂ ಭಾಳ ದಿನದಿಂದ ಸ್ವಲ್ಪ ವೈಶ್ರಮೆ ಜಿಡ್ಡಿತ್ತು.
ಹಾಂ ಹಾಂ ಏನು ವಿಚಾರಕ್ಕೆ?
ಏನ್ ವಿಚಾರಕ್ಕೆ?
ಆ ಜಮೀನಿನ ವಿಚಾರ.
ಎಷ್ಟು ಜಮೀನು?
ತುಮಕೂರು ಅಮೇನಿ ಕೆರೆ ಒಳಗೆ ಎರಡು ಎಕರೆ ಮೂವತ್ತ್ಮೂರು ಕುಂಟೆ ಐತೆ.
ಹಾ.
ಆ ಜಮೀನಿನ ಬಗ್ಗೆ ನಮಗೂ ಅವ್ರಿಗೂ ದ್ವೇಷ ಇತ್ತು.
ಹಾ. ಹಾ.
ಆ ಇದರಿಂದ ಇವನೇ ಮಾಡಿರೋದು.
ಎಷ್ಟು ವರ್ಷದಿಂದ ಇತ್ತು?
ಸುಮಾರು ಏಳು ಎಂಟು ವರ್ಷದ, ಐದಾರು ವರ್ಷ ಆಯ್ತೇನೋ ಸರ್.
ಹಾ, ಹೆಂಗ್ ಬಂತು ಈ ಗಲಾಟೆ? ನಿಮ್ಗೆ ಹೆಂಗ್ ಗೊತ್ತು ಪ- ಮಹೇಶ?
ಮಹೇಶ ನಮಗೇನು ಗೊತ್ತೇ ಇಲ್ಲ ಸರ್.
ಹಾ. ಮತ್ತೆ ಹೆಂಗಿದೆಲ್ಲ ಆಯ್ತು?
ಅದು
ಗಲಾಟೆ ಏನಕ್ಕೆ ಬಂತು? ದ್ವೇಷ ಏನಕ್ಕೆ ಬಂತು?
ಅದೇ ದುಡ್ಡು ಕೊಡಬೇಕಾಯಿತು ಅಂತಂದೇಳಿ ನಮ್ಮ ಮೇಲೆ ಖ್ಯಾತೆ ಮಾಡೋನು.
ಹಾ.
ನಾವು ಹದಿನೈದು ಲಕ್ಷ ರೂಪಾಯಿ ಸಾಲ ಅಂತ ತೊಗೊಂಡಿದ್ದೆ.
ಹಾ.
ಆ ಸಾಲನ ಮರುಪಾವತಿ ಮಾಡಿಬಿಟ್ಟಿದ್ದೀನಿ ನನ್ನ ಮಗನ ಹತ್ರನೇನ.
ಹಾ. ಹಾ.
ಆದ್ರೂ ನಾವು ಬರ್ಕೊಟ್ಟಿಂತ ರಿಜಿಸ್ಟರ್ ಮಾಡಿರ್ತಕ್ಕಂಥ ಅಗ್ರಿಮೆಂಟ್ ವಾಪಸ್ ಕೊಡು ಅಂತ ಕೇಳಿದ್ವಿ.
ಹಾ.
ಆವಾಗಲಿಂದ ನಮಗೆ ದ್ವೇಷ ಉಂಟಾಯಿತು.
ಏನ್ ಜಮೀ
ಕೊಡೋದಿಲ್ಲ ಮಾಡೋದಿಲ್ಲ ಅಂತಂದೇಳಿ ಇದು ಮಾಡಿದರು.
ಹಾ. ಹಾ.
ಅವನ ದುಡ್ಡು ವಾಪಸ್ ಕೊಟ್ಬಿಟ್ಟಿದ್ದೀವಿ ನಾವು, ಅಷ್ಟೇ ಸರ್.
ಹಾ. ಜಮೀನೇನ್ ಮಾರ್ತೀನಿ ಅಂದಿದ್ರ ಅವ್ರಿಗೆ?
ಇಲ್ಲ ಸರ್, ನಾವು ಮಾರ್ತೀವಿ ಅಂತಿರಲಿಲ್ಲ,
ಹಾ.
ಅವ್ರು ಕೊಡಿ ಅಂತಿದ್ರಾ?
ನಂಬಿಕೆ ಕ್ರಯ ಅಂತಂದೇಳಿ ಮಾಡಿದ್ದಿದ್ದು ಸರ್.
ಹಾ.
ಅದು
ಹಾಂ, ಎಷ್ಟು ಇಸ್ಕೊಂಡಿದ್ರಿ?
ಹದಿನೈದು ಲಕ್ಷ ಇಸ್ಕೊಂಡಿದ್ವಿ. ಹದಿನೈದು ಲಕ್ಷದ್ದು ಅದೇನಿದೆಯೋ ಅದು ಎಲ್ಲ ಸಂಪೂರ್ಣವಾಗಿ ನನ್ನ ಮಗ ಕೊಟ್ಬಿಟ್ಟು ಇದ್ದಾನೆ.
ಹಾ.
ಬಡ್ಡಿ ಸಮೇತ?
ಹೌದು ಸರ್, ಕೊಟ್ಬಿಟ್ಟಿದ್ದೀವಿ.
ಆದ್ರೂ ಬೇಕು ಅಂತ ಹಿಂದೆ ಬಿದ್ದಿದ್ರಾ?
ಹಾಂ
ಬೇಕು ಅಂತ ಹಿಂದೆ ಬಿದ್ದಿದ್ರಾ ಆದ್ರೂನು ಜಾಗ?
ಹಾಂ ಹೌದು ಸರ್, ಅದೇ ಜಾಗ ನಮಗೆ ಬೇಕು, ನಾವು ಜಾಸ್ತಿಗೆ ಮಾರ್ತೀವಿ ಅಂತಂದೇಳಿ ಇದು ಮಾಡಿದರು.
ಹಾ. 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 ನಿಮಗೆ ಬೇರೆಯವ್ರಿಗೆ?
ತಿರ್ಗಾ ನಮ್ಮ ಮೇಲೆ ಕೋರ್ಟ್ಗೂ ಹಾಕಿದರು.
ಹಾ.
ತಿರ್ಗಾ ಹೋದ್ವಿ.
ಹಾ.
ನಾನು ಕೋರ್ಟ್ ಮಾಹಿತಿನೂ ಕೊಟ್ಟೆ, ಇದೇ ಏನು ಕೊಟ್ಟಿದ್ದೀನೋ ಅದೇನಾ ಅಷ್ಟಾಯಿತು.
ಹಾ. ಹಾ.
ಈಗ ನನ್ನೆ ಮೊನ್ನೆ ಮೂರ್ದ
ನಮ್ಮ ಪರವಾಗಿ ಆಗಿದೆ ಅಂತ ಹೇಳಿ. ಕೋರ್ಟ್ ಇನ್ನು ನಡೀತೈತಾ, ಮುಗೀತಾ?
ಇನ್ನು ಕೋರ್ಟ್ ನಡೀತಾ ಇದೆ ಸರ್.
ಹಾ.
ಹದಿನೇಳಕ್ಕೆ ಏನೋ ಇರಬೇಕು, ಅದು ಕೋರ್ಟ್ ಇದೆ.
ಯಾರು ಕೋರ್ಟ್ಗೆ ಹೋಗಿದ್ದಿದ್ದು?
ಅವನು ಮಹೇಶ, ಹ್ಞೂ ಮಹೇಶ ಹೋಗಿರೋದು.
ಮಹೇಶನೇ ಹೋಗಿದ್ದಿದ್ದು. ಹಾ.
ಎಲ್ಲಿ ಅವನು ಮಹೇಶ್?
ಹಾಂ,
ಎಲ್ಲಿ ಎಲ್ಲಿ ಅವನು ಅವನು?
ಯಾವ ಊರು ಮಹೇಶಂದು?
ತುಮಕೂರು.
ಹಾ.
ನಿಮ್ದೆಲ್ಲ ಪ್ರಾಪರ್ಟಿನ ನಿಮ್ಮ ಬೇರೆಯವ್ರಿಗೆಲ್ಲ ಸ್ವಲ್ಪ ಗಲಾಟೆ ಇತ್ತಂತಲ್ಲ, ಎಲ್ಲ ದುಡ್ಡು ಕೊಟ್ಟು ಅವರೇ ಮಾಡಿಸ್ಕೊಟ್ರು ಅಂದ್ರು.
ಅದೆಲ್ಲ ಸುಳ್ಳು, ಎಲ್ಲ ನಮ್ಮ ಹುಡುಗ ಕೊಟ್ಬಿಟ್ಟಿದ್ದಾನೆ ದುಡ್ಡು.
ಯಾರ್ಯಾರು ಕೊಟ್ಟಿದ್ರು? ಯಾರ್ಯಾರಿಗೆ ದುಡ್ಡು ಕೊಟ್ಟಿರೋದು ನಿಮ್ಮ ಮಗ?
ಅದು ಯಾರಿಗೆ ಕೊಟ್ಟಿದ್ದ ಅವನು ಮಾಡಿಸಿದ್ದಾನೆ, ಅವನು ದುಡ್ಡು ಇದು ಮಾಡಿದ್ದಾನೆ ಸರ್.
ಹಾ, ಯಾರ್ದು ಜಮೀನದು?
ನಮ್ಮ ತಾಯಿಯವ್ರದ್ದು.
ಹಾ, ನೀವೆಷ್ಟು ಜನ ಮಕ್ಕಳು?
ನಾವು ನಾಲ್ಕು ಜನ, ಇಬ್ಬರು ತೀರೋಗಿದ್ದಾರೆ, ಮೂರು ಜನ ಹೆಣ್ಣು ಮಕ್ಕಳು, ನಾನೇ ಚಿಕ್ಕ ಮಗ.
ಹಾ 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 ಹ್ಮ್ ಈಗ ಪ್ರಾಪರ್ಟಿ ಫುಲ್ ನಿಮ್ದೇನಾ?
ಯಾವುದು ಅದು?
ಹಾ
ಹೌದು ಸರ್, ಅದು ನಮ್ಮದೇನ. ಇಲ್ಲಿ ಇನ್ನೂರ ತೊಂಬತ್ತೊಂದು ಬಾರ್ ಹನ್ನೆರಡು ಐದು ಎಕರೆ ಹನ್ನೆರಡು ಕುಂಟೆನೂ ನಮ್ಮದೇ.
ಹಾ
ನನ್ನ ಹೆಸರಲ್ಲೇ ಖಾತೆ ಪಾಣಿ ಎಮ್ ಆರ್ ಓಡ್ತಾ ಇದೆ.
ಓಕೆ, ಅಮ್ಮನಿಕೆರೆ ಹತ್ರ ಇರೋದು?
ಅಮ್ಮನೆ ಕೆರೆ ಹತ್ರ ಇರೋದು ಮೂರು ಎರಡು ಎಕರೆ ಮೂವತ್ತ್ಮೂರು ಕುಂಟೆ.
ಹಾ, ಅದೆಲ್ಲ ಭಾಗ ಇಲ್ವಾ ನಿಮ್ಮ ತಂಗಿ ಅಕ್ಕಂದಿರ್ಗೆಲ್ಲ?
ಅವರೇನು ಬೇಡ ಅಂತ ಅಂದರು, ಹಿಂದಿನ ಮಾತಿನ ಪ್ರಕಾರವಾಗಿ ನಾವು ದುಡ್ಡು ತೊಗೊಂಡಿದ್ದೀವಿ ಅಂತ ಹೇಳಿದರು.
ಅವ್ರಿಗೆ ಯಾರು ಕೊಟ್ಟಿದ್ದಿದ್ದು ದುಡ್ಡು?
ಅದು ನನಗೆ ಗೊತ್ತಿಲ್ಲ, ನಾನು ಹೋಗಿಲ್ಲ
ಹಾ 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 ಈಗ ಕೊಲೆಗೆ ಏನ್ ಕಾರಣ?
ಸರ್.
ಕೊಲೆಗೆ ಏನ್ ಕಾರಣ?
ಅದೇ ಸರ್, ಮೊನ್ನೆ ಬಂದು ಮಹೇಶ ಎರಡು ಮೂರು ದಿನ ಇಲ್ಲಿ ಗೆಸ್ಸು ಮಾಡ್ಕೊಂಡು ಹೋಗಿದ್ದಾನೆ.
ಹಾ ಹಾ
ನಮ್ಮ ಜಮೀನಿಂದ ಪೂರ್ವಕ್ಕೆ ಒಬ್ರದ್ದು ಮನೆ ಇದಿದೆ, ಅವರು ಕಂಪ್ಲೀಟಾಗಿ ಅಲ್ಲಿ ಓಡಾಡ್ಕೊಂಡಿದ್ದು ಎರಡು ಮೂರು ಸಾರಿ ಅಲ್ಲಿ ಓಡಾಡಿದ್ದಾನೆ.
ಹಾ
ಅದನ್ನು ನಿನ್ನೆ ದಿನ ಏನೋ ಈ ಥರ ಆಗಿದೆ ಅಂತ ನನಗೆ ಅವರು ಕುಮಾರ್ ಅಂತ ಹೇಳಿದ ಮೇಲೆ ಬಂದು ಅವ್ರು ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು. ಅಂಗಡಿ ಬಾಗ್ಲಾಕೊಂಡು ಬಾರಪ್ಪ ಹೋಗೋಣ ಅಂತ ನಾನು ರಾಜ್ಕುಮಾರು ಕುಮಾರು ಬರೀ ಕುಮಾರ ನಮ್ಮ ಅಂಗಡಿ ಎದುರಿರೋರು ಹೋದ್ವಿ, ಅಲ್ಲೆಲ್ಲ ನೋಡಿದ್ವಿ, ಅಲ್ಲೇನು ನಮಗೆ ಕಾಣಲಿಲ್ಲ. ತಕ್ಷಣ ನಾವು ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಟ್ವಿ.
ಎಷ್ಟ್ ಜನ ಬಂದಿದ್ರು?
ಮೂವರು ಅಂತೆ
ಮೊದ್ಲಿಂದ ಪ್ಲಾನ್ ಮಾಡಿದ್ರಾ?
ಸರ್, ಅದು ಗೊತ್ತಿಲ್ಲ ನನಗೆ.
ಹಾ
ಮೂರು ಜನ ಮಾಡಿದ್ದಾರೆ ಅದು ಅನ್ನೋದು ನನಗಿದು.
ಹಾ ಹಾ
ಅವನದೊಂದು ಟೋಪಿ ಇದೆ, ಎರಡು ಜೊತೆ ಚಪ್ಪಲಿ ಅವನವಿದ್ದಾವೆ, ನನ್ನ ಮಗಂದು ಒಂದು ಜೊತೆ ಚಪ್ಪಲಿ ಐತಿ, ಇಷ್ಟೇ.
ಹಾ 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 ಏನ್ ಹೇಳ್ತೀರಾ ಹಿಂಗಾಗಿದೆಯಲ್ಲ ಇವಾಗ?
ಹಾಂ,
ಆ, ಜಮೀನ್ಗೋಸ್ಕರ ಹಿಂಗ್ ಮಾಡ್ಬಿಟ್ರಲ್ಲ, ಏನ್ ಹೇಳ್ತೀರಾ? ನ್ಯಾಯ?
ಏನು ಹೇಳೋಣ ಸರ್ ನಾನು?
ಹಾ
ನ್ಯಾಯ ಕೊಡಿಸ್ಬೇಕು ಅಂತೇಳಿ.
ಈ ನ್ಯಾಯ ಕೊಡಿಸಿ ನನಗೆ, ಕ್ರಮಬದ್ಧವಾಗಿ ಏನಾಗಿದೆ ನನಗೆ ನ್ಯಾಯ ಕೊಡಿಸಿ.
ಹಾ
ಶಿಕ್ಷೆ ಆಗ್ಬೇಕು ಅವ್ರಿಗೆ, ಶಿಕ್ಷೆ ಆಗ್ಬೇಕು ಅವ್ರಿಗೆ ಅವ್ರಿಗೆ.
ಓ, ಶಿಕ್ಷೆ ಆಗಬೇಕು ಅವರಿಗೆ.
ಹುಡುಗನ ವಯಸ್ಸು ಮೂವತ್ತೈದರಿಂದ ನಲವತ್ತು ವರ್ಷ. ಅವನು ವ್ಯಾಪಾರಸ್ಥನಾಗಿದ್ದ, ಜೊತೆಗೆ ರೈತನಾಗಿದ್ದ. ಅವ್ರ ಮನೆಯಲ್ಲಿ ಸುಮಾರು ಇಲ್ಲಿಗೆ ಮೂರು ನಾಲ್ಕು ವರ್ಷದ ಹಿಂದೆಯಿಂದ ಜವರಾಯ ಅವ್ರ ಮನೆಯಲ್ಲೇ ವಾಸ ಆಗಿಬಿಟ್ಟಿದ್ದಾನೆ. ಅಂದರೆ ಅವ್ರ ತಾಯಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು. ಅವ್ರ ತಾಯಿ ಸತ್ತಂಥ ಒಂದು ಕಷ್ಟವನ್ನು ತಾಳಲಾರ್ದೆ ಅವ್ರ ತಂಗಿ ನೇಣು ಹಾಕೊಂಡು ಸತ್ತೋದ್ರು.
ಯಾವಾಗ ಆಗಿದ್ದಿದೆಲ್ಲ?
ಇದು ಒಂದು ಎರಡು ಮೂರು ವರ್ಷದ ಇಂಚುಕಡೆ ಈ ಒಂದು ಇನ್ಸಿಡೆಂಟ್ ನಡೆದಿದೆ. ಎರಡು ಮೂರು ವರ್ಷ ಆಗೈತಲ್ಲ ನಗಂಡ್ರೆ, ಬೇಡ, ಒಂದು ಐದಾರು ವರ್ಷ ಅಂತ ಇಟ್ಕೊಳ್ಳಿ, ಒಂದು ಅಂದಾಜು ಹೇಳಿರ್ತೀವಿ. ಅಷ್ಟರೊಳಗಡೆ ಈ ಒಂದು ಇನ್ಸಿಡೆಂಟ್ ನಡೀತು. ಅದಾದಮೇಲೆ ಅವರ ಒಂದು ಜಮೀನಿನ ವ್ಯಾಜ್ಯದಲ್ಲಿ ಏನೋ ಸಮಸ್ಯೆ ಉಂಟಾಗಿ ಯಾರೋ ಅನಾಮಿಕರು, ನಮಗೆ ನಮ್ಮೂರಿಗೆ ಸಂಬಂಧಪಟ್ಟವರಲ್ಲ, ನಮ್ಮನ್ನು ಗೊತ್ತಿಲ್ಲದವರಲ್ಲ, ಅನಾಮಿಕರು ಬಂದು ಇವತ್ತು ಸುಮಾರು ಕಳ್ಳಂಬೆಳ್ಳದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಅವ್ರದ್ದೊಂದು ಜಮೀನಿರುತ್ತೆ, ಕೆ ಕಳ್ಳಂಬೆಳ್ಳ ಕೆರೆಗೆ ಹೊಂದ್ಕೊಂಡ್ರಂತೆ. ಆ ದಡದಲ್ಲಿ ಬಂದು ಅವನನ್ನು, ಅವನು ಬಂದಂಥದ್ದನ್ನು ಹೋಗಿದ್ದಂಥದ್ದನ್ನು ಎಲ್ಲವನ್ನು ಅಬ್ಸರ್ವ್ ಮಾಡಿ ಸುಮಾರು ಮೂರು ದಿನಗಳಿಂದ ಅವರು ಬರೋದು, ದಾರಿನಲ್ಲಿ ಹೈವೇ ರೋಡಲ್ಲಿ ಕಾರ್ ನಿಲ್ಸ್ಕೊಳ್ಳೋದು, ಅವನು ಹೋಗೋದು ಬರೋದು ಎಲ್ಲವನ್ನು ಪರೀಕ್ಷಣೆ ಮಾಡಿರ್ತಾರೆ, ಫಾಲೋ ಮಾಡಿದ್ದಾರೆ. ಫಾಲೋ ಮಾಡಿಬಿಟ್ಟು ಅವನನ್ನು ಈ ಟೈಮಿಗೆ ಬರೋದು ಹೋಗೋದು ನೋಡಿಬಿಟ್ಟು ನಿನ್ನೆ ಇಂಥ ಒಂದು ಕುಕೃತ್ಯ ನಡೆದಿದೆ. ಈ ಮುಖಾಂತರವಾಗಿ ನಾನು ಏನು ರಾಜಕಾರಣಿಗಳಿದ್ದಾರೆ ಅಥವಾ ಏನು ಪೊಲೀಸ್ ಅಧಿಕಾರಿಗಳಿದ್ದಾರೆ ಅವ್ರಿಗೆ ನಾನೊಂದು ಮನವಿಯನ್ನು ಮಾಡ್ತೀನಿ. ಏನಂತಂದರೆ, ನಾನು ಚಿಕ್ಕ ಹುಡುಗನಿಂದ ಕೇಳಿದ್ದೆ, ಎಲ್ಲೋ ಟಿ ವಿನಲ್ಲಿ, ಎಲ್ಲೋ ದುಬೈನಲ್ಲೋ ಬೆಂಗಳೂರಿನಲ್ಲೋ ಕೋಲ್ಕತ್ತಾದಲ್ಲೋ ಕೊಲೆ ಆಗಿದೆಯಂತೆ ಕೊಲೆ ಆಗಿದೆಯಂತೆ ಬರೀ ಕೇಳೋದನ್ನು ನೋಡಿದ್ದೆ, ನಾನು ಕೇಳಿಸ್ಕೊಂಡಿದ್ದೆ ಅಷ್ಟೇ. ಬಟ್ ಇವತ್ತು ನನ್ನ ನಿಜ ಜೀವನದಲ್ಲಿ ಕೊಲೆಯಾಗಿರೋದನ್ನ ಕಣ್ಣಾರೆ ಕಂಡಿದ್ದೀನಿ. ಅಂದರೆ ಏನಾಗಿದೆ ಈ ಸಮಾಜಕ್ಕೆ ಅಂತಂದ್ರೆ, ಇವತ್ತಿನ ದಿನ ಎಲ್ಲ ಹಳ್ಳಿಗಳಲ್ಲಿ ಆತಂಕದ ಪರಿಸ್ಥಿತಿ.
ಯಾವ್ದ ಹೆಂಗಾಯ್ತು ಅಂತ ಹೇಳಿದ್ದು ವಿಚಾರ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಹೇಳ್ತೀನಿ ಹೇಳ್ತೀನಿ ಒಂದು ಸೆಕೆಂಡ್ ಅದು ಪೂರ್ಣ ಹೇಳ್ತೀನಿ. ಆತಂಕದ ಪರಿಸ್ಥಿತಿ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ ನಾವೆಲ್ಲ ಕೇಳಿದ್ದಾನೆ ಕೊಲೆ ಆಗಿದ್ದು ಏನೂ ಇಲ್ಲ ಅನ್ಕೊಂಡು ಸುಮ್ಮನೆ ಆಗ್ತಿದ್ವಿ ಹಳ್ಳಿ ಜನ. ಇವತ್ತು ನಾವು ಕಣ್ಣಾರೆ ಕಂಡಿರೋದ್ರಿಂದ ತುಂಬ ಭಯವಾಗ್ತದೆ. ಅದರಲ್ಲೂ ನಾವು ಹೊಲ್ಮಾಳದಲ್ಲಿ ಒಂಟಿ ಮನೆಗಳನ್ನ ಕಟ್ಕೊಂಡಿದ್ದೀವಿ, ಒಂಟಿ ಮನೆಗಳನ್ನ ಕಟ್ಕೊಂಡಿದ್ದೀವಿ. ಒಂಟಿ ಮನೆಯಲ್ಲಿ ನಾವು ಜೀವಿಸೋದೇ ತುಂಬ ಕಷ್ಟ ಆಗ್ತಾ ಇದೆ. ಇಂಥ ಒಂದು ಸನ್ನಿವೇಶಗಳು ಕಂಡುಬಿಟ್ರೆ ನಾವು ಹೇಗಿರಬೇಕು, ನಮಗೆ ಪ್ರೊಟೆಕ್ಷನ್ ಕೊಡೋರು ಯಾರು, ನಮ್ಮನ್ನು ರಕ್ಷಣೆ ಮಾಡೋರು ಯಾರು, ನಮಗೆ ನಾವು ರಕ್ಷಣೆ ಮಾಡ್ಕೊಳಕ್ಕಾಗುತ್ತಾ ಅಂತ ಒಂದು ಕ್ವಶನ್ ಮಾರ್ಕ್ ನನ್ನ ಎದುರಿಗೆ ನಿಂತ್ಕೊಳ್ತಾ ಇದೆ.
ಈ ವಿಚಾರ ಯಾವಾಗ ಗೊತ್ತಾಯ್ತು ನಿಮ್ಗೆ?
ಆದ್ದರಿಂದ ನಾನು ಮಾಧ್ಯಮ ವರ್ಗದವರಿಗೆ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಏನಂತಂದ್ರೆ ಏನು ಇನ್ಸಿಡೆಂಟ್ ನಡೆದಿದೆ ಅವನಿಗೆ ತಕ್ಕನಾದಂಥ ಶಿಕ್ಷೆ ಕೊಡಬೇಕು. ಮತ್ತೆ ಇಂಥ ಇನ್ಸಿಡೆಂಟ್ ನಡೆದ ಹಾಗೆ ಮರುಕಳಿಸಾದ ಹಾಗೆ ಶಿಕ್ಷೆಯನ್ನು ಕೊಡೋಂಥ ಒಂದು ವ್ಯವಸ್ಥೆಯನ್ನು ನಿಮ್ಮ ಮಾಧ್ಯಮದವರು ಇಲ್ಲಿಂದ ಡೆಲ್ಲಿವರೆಗೂ ಹೇಳ್ತೀನಿ ಸರ್, ಇಲ್ಲಿಂದ ಡೆಲ್ಲಿವರೆಗಾಗಲಿ ಈ ವಿಚಾರವನ್ನು ನೀವು ಕೊಂಡೊಯ್ದು ಇಲ್ಲಿಂದ ಪಿ ಎಮ್ಗಾಗಲಿ ಈ ವಿಚಾರ ಮುಟ್ಟಬೇಕು.
ಏನ್ ಕಾರಣಕ್ಕಾಗಿರೋದು ಸರ್?
ಆ ರೀತಿ ನೀವು ಒಂದು ವಿಚಾರವನ್ನು ಮಂಡನೆ ಮಾಡಿ ಮುಂದಿನ ದಿನಗಳಲ್ಲಿ ಇಂಥ ಇನ್ಸಿಡೆಂಟ್ ನಡೀತಂಥ ಒಂದು ಕ್ರಮವನ್ನು ಜರುಗಿಸ್ಬೇಕು. ಎಲ್ಲ ನೀವು ಸಹ ಕೈ ಜೋಡಿಸ್ತೀರ ಅಂತ ನಾನು ಭಾವಿಸ್ತೀನಿ. ಈ ಇನ್ಸಿಡೆಂಟ್ ಏನು ನಡೆದಿದೆ, ಯಾಕೆ ನಡೆದಿದೆ ಅಂದರೆ, ಸುಮಾರು ನನಗೆ ಗೊತ್ತಿರೋ ಮಾಹಿತಿ ಮಾತ್ರ ನಾನು ಹಂಚ್ಕೊಳ್ಳೋಕ್ಕೆ ನಿಮ್ಮಲ್ಲಿ ಇಷ್ಟಪಡ್ತೀನಿ.
ಸರಿ, ನಿನ್ನೆ ಏನಾಯ್ತು ಸರ್? ನಿನ್ನೆ ಏನಾಯ್ತು?
ಸುಮಾರು ಎಂಟರಿಂದ ಒಂಬತ್ತು ಗಂಟೆ ಒಳಗಡೆ, ನಿನ್ನೆ ಎಂಟರಿಂದ ಒಂಬತ್ತು ಗಂಟೆ ಒಳಗಡೆ ಒಂದು ಇನ್ಸಿಡೆಂಟ್ ಏನು ಶೆಟ್ರು ಮೂರ್ತಪ್ಪನ ಮಗ ಮಧು ಅವರಿಂದ ಹಲ್ಲೆಯಾಗಿದೆ ಅಥವಾ ಗಲಾಟೆಯಾಗಿದೆ ಅನ್ನೋ ಒಂದು ವಿಚಾರ ಆ ದಾರಿ ಹೋಕರ ಬಾಯಲ್ಲಿ ಹರಡ್ತಾ ಇತ್ತು.
ನಿನ್ನೆ
ಆ ಒಂದು ದಾರಿ ಹೋಯಿನಲ್ಲಿ ನಾನು ಹೋಗ್ತಾ ಇದ್ದೆ. ಅಲ್ಲಿನ ಜನಗಳೆಲ್ಲ ಗುಂಪು ಕಟ್ಕೊಂಡು ಈ ವಿಚಾರವನ್ನು ಕೇಳಿರು. ನಾವು ತಿಳ್ಕೊಂಡು ವಿಚಾರ ತಿಳ್ಕೊಂಡು ನಮ್ಮ ಆಟಮ್ಮ ಆಟ ಸ್ನೇಹಿತರೆಲ್ಲ ಇದ್ದರು, ಅವರೆಲ್ಲ ಹತ್ರ ಮಾತಾಡ್ಕೊಂಡು ನಾನು ನನ್ನ ಹೊಲ ಇಲ್ಲಿಂದ ಶನ್ಮಾತ್ಮ ದೇವಸ್ಥಾನದ ಹತ್ರ ಇದೆ, ಮೂರು ಕಿಲೋಮೀಟ್ರ್ ದೂರದಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೆ. ಆ ಟೈಮಲ್ಲಿ ನಮ್ಮ ಸ್ಟೇಷನಿನ ಒಂದು ಜೀಪು, ಪೊಲೀಸ್ ಜೀಪು ಅಲ್ಲಿ ಆದಾಯ ದರವಾಗಿ ನನಗೆ ಎದುರಾಯಿತು. ಅದು ಎದುರಾದಾಗ ಈ ಕೊಲೆಯಾಗಿರ್ತಕ್ಕಂಥ ಮಧುವನ್ನ ಗಾಡಿಯನ್ನು ತಗೊಂಡು ಒಬ್ಬ ಪೊಲೀಸ್ ಕಾನ್ಸ್ಟೇಬಲು ವಾಪಸ್ ಹೋದರು ಸ್ಟೇಷನ್ ಹತ್ರ. ಅದ ನಂತರ ನಾವು ನೇರವಾಗಿ ನಮ್ಮ ಹೊಲದ ಪಕ್ಕನೇ ಇರೋದ್ರಿಂದ ನಾ ಆ ಒಂದು ಸ್ಪಾಟಿಗೆ ಹೋದೆ. ನಾನು ಸ್ಪಾಟ್ಗೆ ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ. ಏನೋ ವಿಚಾರ, ಏನೋ ಡಿಸ್ಕನ್ಷನ್ ಆಗಿಬಿಟ್ಟಿದೆ ವಿಚಾರ, ಏನೋ ಯಾ ಮಧುನೇ ಹೊಡೆದಿದ್ದಾನಂತೆ, ಮಧುಗೆ ಏನೂ ಆಗಿಲ್ವಂತೆ ಅನ್ನೋ ಒಂದು ವಿಚಾರ ನಮ್ಮ ಗಮನಕ್ಕೆ ಬಂತು. ನಾವು ಅದನ್ನು ನೋಡ್ಕೊಂಡು ನಾನು ವಾಪಸ್ ಹೋಗ್ತಾ ಇದ್ದೆ. ಹೋಗ್ತಾ ಇರಬೇಕಾದ್ರೆ ಆ ತ ಶವ ಬಿದ್ದಿದ್ದಂಥ ತೋಟದ ಮಾಲೀಕ ನಾನು ಜೊತೇಲಿ ಹೋಗ್ತಾ ಇದ್ವಿ. ಅವನು ಈಗ ಇಲ್ಲಿ ಒಂದು ಸ್ವೆಟ್ರ್ ಬಿದ್ದಿದೆ ನೋಡು, ಇದು ಯಾರ್ದು ಅಂತ ನನ್ನನ್ನು ಮಾಲೀಕರು ಕೇಳ್ದಂಗಾಯಿತು. ನಾನಾಗ ಮಾಲೀಕ ಸ್ವೆಟ್ರನ್ನ ನೋಡಿದೆ, ಇದು ಮಧುದು ತಪ್ಪು ಬೇರೆದಿರಬೇಕು ಅಂತ ನೋಡಿದಾಗ ಅದರಿಂದ ಸುಮಾರು ಒಂದು ಇಪ್ಪತ್ತಡಿ ದೂರದಲ್ಲಿ ಬಾಡಿ ಬಿದ್ದಿತ್ತು.
ಅಲ್ಲೇ ಬಿದ್ದಿತ್ತು ಮಧು.
ಹೌದು, ತೋಟದ ತೋಟದ ಬಾಡಿ ಬಾಡಿ ಬಿದ್ದಿತ್ತು. ಅದಾದಮೇಲೆ ಜನ ನಾವು ಅದನ್ನೇನು ನೋಡದೆ ಮುಟ್ಟದೆ,
ಏನ್ ಸರ್, ಏನು ನೀವು ಮಚ್ಚೆ ನೋಡಿದ್ದೀರಾ ಏನು? ಏನು ಮಚ್ಚೆ ನೋಡಿದ್ದೀರಾ ಏನು ಅಂತ, ಯಾವ ರೀತಿ ಯಾವ ಸ್ಥಿತಿಯಲ್ಲಿತ್ತು ಅಂತ ಬಾಡಿ?
ಅದು ನಿಖರವಾದ ಮಾಹಿತಿ ಕೊಡಬೇಕಂದ್ರೆ ಪೊಲೀಸ್ನವ್ರನ್ನೇ ಕೇಳಬೇಕು ಸರ್ ತಾವು. ಯಾಕೆಂದರೆ ನಮ್ಮನ್ನು ಸುಮಾರು ಒಂದು ಐವತ್ತರಿಂದ ನೂರಡಿ ದೂರದಲ್ಲಿ ನಿಲ್ಲಿಸಿದ್ರು.
ಏನ್ ಕಾರಣಕ್ಕಾಗಿರೋದು ಅಂತ ಗೊತ್ತಾ?
ನಮ್ಮನ್ನು ಸ್ಟೇಷನ್ ಅವರ ಬಾಡಿ ಹತ್ರ ಬಿಟ್ಕೊಂಡಿರಲಿಲ್ಲ. ನಮ್ಮ ಊರಿನ ಗ್ರಾಮಸ್ಥರು ಒಂದು ಇಬ್ಬರು ಮೂವರನ್ನ ಬಿಟ್ಕೊಂಡಿದ್ರು. ಅವ್ರನ್ನೇ ಕೇಳಿದ್ರೆ ಇದಕ್ಕೆ ಸರಿಯಾದ ಮಾಹಿತಿ ಸಿಗುತ್ತೆ. ನಾನು ದೂರ ನಿಂತಿದ್ದೆ, ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ.
ಏನ್ ಕಾರಣಕ್ಕಾಗಿದೆ ಅಂತ ಗೊತ್ತಾಯ್ತಾ?
ಕಾರಣ ಏನೋ ಜಮೀನಿನ ವ್ಯಾಜ್ಯಕ್ಕೋಸ್ಕರವಾಗಿ ಇದು ಕೊಲೆಯಾಗಿದೆ ಅಂತ ಅಂತಂದೇಳಿ ನಾನು ಕೇಳ್ಪಟ್ಟೆ.
ಅಂದ್ರೆ ಸಂಬಂಧಿಕರವರು ಸಂಬಂಧಿಕರವರು
ಅಲ್ಲ, ಸಂಬಂಧಿಕರೇ ಅಲ್ಲ,
ಮತ್ತೆ ಹೆಂಗೆ ಜಮೀನ್ ವ್ಯಾಜ್ಯ ಬಂತು ಅಂತ?
ಇವರು ನಗಣರು ಹೇಳ್ಬೇಕು, ಅವರು ಸಂಬಂಧಿಕರೇ ಅಲ್ಲ ಅನ್ನೋದು ಗೊತ್ತಾಗ್ತದೆ.
ನಿಮ್ಮ ಹೆಸರು ಸರ್?
ಇಲ್ಲ, ನನಗೆ ಬಂದಿರೋ ಮಾಹಿತಿ ಪ್ರಕಾರ ತುಮಕೂರು ಬಾವಿಕಟ್ಟೆ ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಈ ಒಂದು ಮರ ಮರ್ಡರ್ ಆಗಿರ್ತಕ್ಕಂಥ ಮಧು ಅನ್ನೋರ್ದೊಂದು ಜಮೀನು ಇದೆಯಂತೆ. ಅದನ್ನು ಏನೋ ಲೀಸ್ಗೆ ಹಾಕಿದ್ರಂತೆ. ಆ ಲೀಸ್ಗೆ ಹಾಕಿಸ್ಕೊಂಡಿರೋನು ಇನ್ನೊಬ್ಬ ಯಾರೋ ಜಾಸ್ತಿ ಅಮೌಂಟಿಗೆ ಲೀಸ್ಗೆ ಹಾಕಿದ್ದಾನೆ. ಅವರಿಬ್ಬರ ಮಧ್ಯದಲ್ಲಿ ವ್ಯಾಜ್ಯ ಉಂಟಾಗಿದೆ. ವ್ಯಾಜ್ಯ ಉಂಟಾಗಿ ಆ ಜಮೀನು ಮಧುನಂತೆ ಆಗಿ ಮಧು ಇನ್ನು ಕೊಡೋದಿಲ್ಲ ಅನ್ನೋ ಸ್ಟೇಜಿಗೆ ಹೋಗಿದ್ದಾನೆ. ಹಂಗೆ ಹೋದಾಗ ಅವರು ಈ ಒಂದು ಕೃತ್ಯವನ್ನು ಮಾಡಿ ಬಂದು ಅವ್ರ ಮನೆಗೆ ಹೋಗಿ ಅವ್ರ ಮನೆಗೆ ಎಲ್ಲ ಮಾತಾಡಿಸಿ ಅವ್ರ ಅಪ್ಪನ್ನೇ ಕೇಳ್ಕೊಂಡು ಬಂದು ಇಂಥ ಕೃತ್ಯವನ್ನು ಮಾಡಿದ್ದಾರೆ
ಅಂದ್ರೆ ನಿನ್ನೆ ಬಂದು ಆರೋಪಿಗಳು ಅವ್ರ ಮನೆಗೆ ಹೋಗಿದ್ರಂತ?
ಅಂತೆ ಸರ್. ನಾನು ನಿಖರವಾಗಿ ನಾನು ಕಣ್ಣಾರೆ ನೋಡಿಲ್ಲ, ನಾನು ಕಿವಿಯಾರೆ ಕೇಳಿರೋದನ್ನು ಮಾತ್ರ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ.
ಅಲ್ಲ, ನೀವು ಕೇಳಿದ್ದು.
ಅವರೇ ಹೇಳಿರೋದು, ಅವರೇ ಬಂದಿದ್ದರು, ಹೆಣ್ಣು ಕೊಡೋ ನೆಪದಲ್ಲಿ ನಮ್ಮನ್ನೆಲ್ಲ ನೋಡಿರು, ನಮ್ಮ ಜಮೀನೆಲ್ಲ ನೋಡಿರು ಅಂತ ಅವ್ರ ತಂದೆಯವರೇ ಹೇಳ್ಕೊಂತಿದ್ರು. ಅದು ಎಷ್ಟು ಸತ್ಯನೋ ಏನು ಕಥೆನೋ ಗೊತ್ತಿಲ್ಲ. ಯಾಕೆಂದರೆ ಅವ್ರಿಗೂ ವಯಸ್ಸು ಹೋಗಿದೆ, ಅರವತ್ತು ತುಂಬಿದೆ, ಅರಳೋ ಮರಳೋ ಇಲ್ಲ ಗೊತ್ತಿದ್ದಲ್ಲೇ ಹೇಳಿರೋ ಗೊತ್ತಿಲ್ಲದಲ್ಲೇ ಹೇಳಿರೋ ಅದು ಗೊತ್ತಿಲ್ಲ, ನಿಖರವಾದ ಮಾಹಿತಿ. ಆದರೂ ಈ ಒಂದು ಜನಕ್ಕೆ ಸಂದೇಶ ನಾನು ಏನು ಕೊಡಬಲ್ಲೆ ಅಂದರೆ, ಹಳ್ಳಿಗಾಡಿನ ಜನ ಭಯಭೀತರಾಗಿದ್ದಾರೆ.
ನಿಮ್ಮ ಹೆಸರು?
ನಾನು ಹೆಂಗಪ್ಪ ಒಂದು ದಾರಿನಲ್ಲಿ ಹೋಗೋದು, ಆಕಸ್ಮಿಕವಾಗಿ ನಿರ್ಜನ ಪ್ರದೇಶ ಅಂತಂದರೆ ನಾನು ಹೋಗ್ಲಿಕ್ಕೆ ನನಗೆ ಭಯ. ಯಾಕೆಂದರೆ ಯಾವ ಟೈಮಲ್ಲಿ ಏನು ಮಾಡ್ತಾನೆ ಅಂತ ಗೊತ್ತಾಗ್ತಿಲ್ಲ. ಯಾಕೆಂದರೆ ಇವತ್ತಿನ ಕಾನೂನು ಅಷ್ಟೊಂದು ದುಸ್ಥಿರವಾಗಿದೆ. ಹಂಗಾಗಿ ನಾನು ಗೃಹ ಗೃಹ ಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ರಾಜ್ಯದಲ್ಲಿ ಕಾನೂನು ಅನ್ನೋದು ಒಂದು ಸುಸ್ಥಿರವಾಗಿದ್ದಾಗ ಮಾತ್ರ ಇಂತಹ ಅವಘಡಗಳು, ಇಂಥ ಅಪಘಾತಗಳು ಅಥವಾ ಇಂಥ ಕೊಲೆ ಬೆದರಿಕೆ ಇಂಥಗಳು ನಡೀಲಿದ್ದಂಗೆ ಇರಲಿಕ್ಕೆ ಸಾಧ್ಯವಾಗುತ್ತೆ. ಗೃಹ ಮಂತ್ರಿಗಳ ಗಮನಕ್ಕೆ ಇದು ಖಂಡಿತವಾಗಿ ನಾನು ನೀವು ಗೃಹ ಮಂತ್ರಿಗಳಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ನೀವು ಸೂಕ್ತವಾದಂಥ ಕ್ರಮ ತಗೊಂಡು ಜನರು ನಿರ್ಭೀತವಾಗಿ ವಾಸ ಮಾಡುವಂಥ ಒಂದು ಕಲ್ಪನೆಯನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು ನೀವು.
ಅರೆ ನೀವೇ ಎಲ್ಲ ಬಂದು ಮುಂದೆ ನಿಂತ್ಕೊಂಡ್ ಮಾಡ್ತಾ ಇದ್ದೀರಾ?
ಮುಂದೆ ನಿಂತ್ಕೊಂಡು ನಮ್ಮವರು ಅಂತ ನಾವು ಮಾಡ್ತೀವಿ. ಇವಾಗ ನೀವು ಬರ್ತೀರಾ, ನೀವು ಮಾಡೋಕ್ಕಾಗಲ್ಲ. ಹಂಗೆ ಅದಕ್ಕೋಸ್ಕರ ನಮ್ಮ ಜನ, ನಮ್ಮ ಸಂಬಂಧ.
ಅಲ್ಲ, ಏನ್ ಸಂಬಂಧಿಕರ ಏನು ಅಂತ? ಸಂಬಂಧನೇನಾ? ಏನ್ ಸಂಬಂಧಿಕರೆಲ್ಲ ಇಲ್ಲ, ಕಡಿಮೆ ಆಯ್ತು ಅಂತ ಹೇಳ್ತಿದ್ರು, ಯಾಕೆ?
ಹ್ಞೂ ಜನ ಇಲ್ವಲ್ಲ, ಎಲ್ಲ ಬೆಂಗಳೂರು, ತುಮಕೂರು ಅಲ್ಲೂ ಇಲ್ಲೂ ಹೋಗಿದ್ದಾರೆ.
ಹ್ಮ್ ಹ್ಮ್ ಏನ್ ಜಮೀನ್ ವಿಚಾರದಲ್ಲಿ ಏನಾದ್ರು ತಗಾದೆ ಇತ್ತಾ ಅಂತ?
ಹಾಂ, ಏನು ಗೊತ್ತಿಲ್ಲ ಅದು ವಿಚಾರ. ಯಾಕೆಂದರೆ ಅವರು ಜಾಸ್ತಿ ಬರಲ್ಲ ಅಂತಾಗೆ ನಾವು ಹೋಗಲ್ಲ.
ಈ ರೀತಿಯಾಗಿ ಸರ್, ಜಮೀನು ವಿಚಾರಕ್ಕೆ ಈ ಥರ ಗಲಾಟೆಯಾಗಿ ಕೊಲೆ ಆಗಿರ್ತಕ್ಕಂಥದ್ದು ಏನು ಹೇಳ್ತೀರಾ ಸರ್ ಈಗ?
ಅದು ಅದೇ ಏನು ಪ್ರಾಬ್ಲಮ್, ದುಡ್ಡಿನ ಪ್ರಾಬ್ಲಮ್, ವೈಯಕ್ತಿಕ ವ್ಯವಹಾರ ಅವರವು. ನಾವು ಬೇರೆ, ನಾವು ಆ ಕಡೆ ಎನ್ ಎಚ್ ಫೋರ್ನಾಗ ಇರೋದು, ನಾವು ಹೊರಗಡೆ ಇಲ್ಲ, ನಾವು ಈ ಕಡೆಗೆ.
ಇವ್ರು ಯಾರು ಮಹೇಶ್ ಅಂದ್ರೆ?
ಗೊತ್ತಿಲ್ಲ ಸರ್.
ಏನು ಕೆಲಸ ಮಾಡ್ತಾನಂತ ಏನಾದ್ರು ಗೊತ್ತಾ ನಿಮಗೆ?
ಇವತ್ತೇನು ಗೊತ್ತಾಗಿದೆ ಅಷ್ಟೇ, ಮಹೇಶ ಅಂಬೋದು ನಮಗೂ ಗೊತ್ತಿಲ್ಲ ಯಾರು ಅಂತ.
ನಿಮ್ಮ ಹುಡುಗ ಇಷ್ಟು ಚಿಕ್ಕ ಹುಡುಗ, ಇನ್ನೂ ಪಾಪ ಮದುವೆ ಆಗಿತ್ತಾ?
ಹಾಂ, ಇನ್ನೂ ಇಲ್ಲ.
ಹಾಂ, ಹಿಂಗಾಗೋದ್ರೆ ಹೆಂಗೆ ಕತೆ?
ಏನು ಮಾಡೋಕ್ಕಾಗಲ್ಲ, ಅದೃಷ್ಟ ಯಾರಪ್ಪ ಅಂದ್ರೆ ದುಡ್ಡು ಐತೆ ಮಾಡ್ಕೊಂತಾನೆ ಅಷ್ಟೇ. ಇವಾಗ ದುಡ್ಡಿಲ್ಲ ಅಂದ್ರೆ ಏನು ಮಾಡ್ತಾರೆ
ಅಲ್ಲ, ದುಡ್ಡು ಮನೇಲಿ ಇರ್ಲಿಲ್ವಲ್ಲ, ಜಮೀನಲ್ಲಿತ್ತು.
ಅಷ್ಟೇ. ಇವಾಗ ಇವಾಗ ಇನ್ನೊಬ್ಬ ಇವತ್ತು ಬರ್ತಾನೆ, ಇವಾಗ ಒಂದು ಆರು ಏಳು ಗಂಟೆ ಕೋಟಿ ಕೇಳ್ತಾನೆ, ಅವಾಗ ಆಸೆ ಹುಟ್ಟು.